ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಬಿಹಾರದಲ್ಲಿ NDA 2 ದಶಕಗಳಲ್ಲೇ ಐತಿಹಾಸಿಕ ಗೆಲುವನ್ನು ಸಾಧಿಸಿದೆ. ಇದರ ಬೆನ್ನಲ್ಲೇ ಯಾಕೋ ಕಾಂಗ್ರೆಸ್ಗೆ ದೊಡ್ಡ ಶಾಕಿಂಗ್ ಸುದ್ದಿಯನ್ನ ಪ್ರಧಾನಿ ಮೋದಿ ಕೊಡ್ತಾ ಇದ್ದಾರೆ. ಇದು ದೇಶದಲ್ಲೇ ಕಾಂಗ್ರೆಸ್ ಪಕ್ಷವನ್ನು ಅಲ್ಲೋಲ ಕಲ್ಲೋಲ ಆಗೋ ಹಾಗೆ ಮಾಡ್ತಾ ಇದೆ. ಕಾಂಗ್ರೆಸ್ ಇಬ್ಬಾಗ ಆಗುತ್ತೆ, ಅಲ್ಲಿರೋ ಸಂಸದರು ಬಿಜೆಪಿಯನ್ನ ಸೇರಿಕೊಳ್ತಾರೆ ಅನ್ನೋ ಸುದ್ದಿ ಈಗ ಬ್ಲಾಸ್ಟ್ ಆಗ್ತಾ ಇದೆ. ಪಾಪ rahul gandhi ವಿದೇಶದಲ್ಲಿ ಇದ್ದಾರೆ, ಆದರೆ ಭಾರತದ ಒಳಗೆ ಯಾರು ಊಹೆಯನ್ನ ಮಾಡಲಾಗದ ಬೆಳವಣಿಗೆ ಆಗ್ತಾ ಇದೆ. ಹಾಗಾದ್ರೆ ಮೋದಿ ಸಿಡಿಸಿದ ಬಾಂಬ್ ಯಾವುದು? ಕಾಂಗ್ರೆಸ್ ಪಕ್ಷ ಇಬ್ಬಾಗ ಆಗೋದಾದ್ರೂ ಯಾಕೆ? ಅಲ್ಲಿರೋ MPಗಳು ಬಿಜೆಪಿಯನ್ನ ಯಾಕೆ ಸೇರಿಕೊಳ್ತಾರೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಈಗಾಗಲೇ ಕಾಂಗ್ರೆಸ್ ಪಕ್ಷದ ಒಳಗೆ ಇರೋ ಭಿನ್ನಮತಗಳನ್ನ ನಾವು ನೋಡ್ತಾನೆ ಇದ್ದೀವಿ. ಒಂದು ಕಡೆ rahul gandhi ಮಾಡಿದ್ದನ್ನೆಲ್ಲ ಸರಿ ಅಂತ ಗುಲಾಮಗಿರಿಯನ್ನ ಮಾಡೋರು, ಇನ್ನೊಂದು ಕಡೆ ಕೆಲ ಹಿರಿಯ ನಾಯಕರು ರಾಹುಲ್ ಕಾಟವನ್ನ ತಡೆಯೋಕೆ ಆಗದೆ ಪಕ್ಷವನ್ನೇ ಬಿಟ್ಟು ಹೋದ್ರು. ಇನ್ನು ಕೆಲವರು ಪಕ್ಷದಲ್ಲೇ ಇದ್ರು ಲೆಕ್ಕಕ್ಕಿಲ್ಲ ಅನ್ನೋ ಹಾಗೆ ಆಗಿ ಹೋಗಿದೆ. ಅದರಲ್ಲಿ ಪಿ ಚಿದಂಬರಂ 26/11ರ ಮುಂಬೈ ದಾಳಿಗೆ ನಾವು ಪ್ರತೀಕಾರವನ್ನು ತೀರಿಸಿಕೊಳ್ಳೋಕೆ ಸಿದ್ಧತೆಯನ್ನು ಮಾಡಿಕೊಂಡಿದ್ವಿ. ಆಗ ಅಮೆರಿಕ ಬೇಡ ಅಂತ ಅಂದಿದ್ದಕ್ಕೆ ಅದನ್ನು ಆಗಿನ ಪ್ರಧಾನಿ ಮನಮೋಹನ್ ಸಿಂಗ್ ಬೇಡ ಅಂತ ಹೇಳಿದ್ರು. ಅದಕ್ಕಾಗಿ ನಾವು ಸೊಂಟವನ್ನು ಬಗ್ಗಿಸಿ ನಿಲ್ಬೇಕಾಯ್ತು ಅನ್ನೋದನ್ನ ಹೇಳಿಕೊಂಡಿದ್ರು. ಶಶಿ ತರೂರ್ ಅವರು ಈಗಾಗಲೇ ಕಾಂಗ್ರೆಸ್ ಪಕ್ಷದಲ್ಲಿ ಮರ್ಯಾದೆ ಇಲ್ಲ ಅಂತ ಪಕ್ಷದಲ್ಲೇ ಇದ್ರು ಎಲ್ಲೂ ಕಾಣಿಸಿಕೊಳ್ತಾ ಇಲ್ಲ. ಅವರೇ ನಿನ್ನೆ ಮಾಧ್ಯಮಗಳ ಮುಂದೆ ಕೂಡ ಹೇಳ್ಕೊಂಡಿದ್ದಾರೆ, ನನ್ನನ್ನು ಚುನಾವಣಾ ಪ್ರಚಾರಕ್ಕೆ ಕರೆದಿಲ್ಲ, ಹಾಗಾಗಿ ನಾನು ಹೋಗಿಲ್ಲ ಅಂತ. ಅಲ್ಲಿಗೆ ಆ ಒಂದು ಕುಟುಂಬದ ಮಾತನ್ನ ಯಾರಾದರೂ ಕೇಳದೇ ಇದ್ರೆ, ಅವರನ್ನು ಎದುರಾಕಿಕೊಂಡ್ರೆ ಅವರು ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದರು ಇಲ್ಲದ ಹಾಗೆ. ಆದರೆ ಈಗ ಖುದ್ದು ಪ್ರಧಾನಿ ಮೋದಿ ಅವರೇ ಅತಿ ದೊಡ್ಡ ಬಾಂಬೊಂದನ್ನ ಕಾಂಗ್ರೆಸ್ ಪಕ್ಷದ ಮೇಲೆ ಹಾಕಿದ್ದಾರೆ. ಆಮೇಲೆ ಇದು ರಾಹುಲ್ ಗಾಂಧಿಯ ಬಾಂಬ್ ಹಾಗೆ ಟುಸ್ ಬಾಂಬ್ ಅಲ್ಲ. ಈಗಾಗಲೇ ಬಿಹಾರದಲ್ಲಿ NDA double century ಬಾರಿಸಿದೆ. ಇದೇ ಸಮಯದಲ್ಲಿ ಚಂದ್ರಬಾಬು ನಾಯ್ಡು ಅವರ ಹೇಳಿಕೆಗಳು ಫುಲ್ ವೈರಲ್ ಆಗ್ತಾ ಇವೆ. ಯಾಕಂದ್ರೆ ಮೋದಿ ಅವರನ್ನ ಬಿಟ್ಟರೆ ಇನ್ಯಾವುದೇ ದೇಶದಲ್ಲಿ ಯಾವುದೇ ಜನನಾಯಕರಿಗೆ ಇಷ್ಟೊಂದು ದೊಡ್ಡ ಮಟ್ಟದ ಜನಬೆಂಬಲ ಇಲ್ಲ. ಅದೇನು ದೇವರ ಆಶೀರ್ವಾದನೋ ಇಲ್ಲ ಅಂದರೆ ಮೋದಿಯವರ ಅಭಿವೃದ್ಧಿ ಅಂತ ಜನ ಒಪ್ಪಿಕೊಂಡಿರೋದು ಗೊತ್ತಿಲ್ಲ. ಒಟ್ಟಿನಲ್ಲಿ ಅಂತಹ ಗೆಲುವು ಮೋದಿ ಅವರಿಗೆ ಪದೇ ಪದೇ ಸಿಗ್ತಾ ಇದೆ. ಅವರ ಮುಂದೆ ಯಾವುದೇ ಶತ್ರುಗಳು ನಿಲ್ಲೋದಕ್ಕೂ ಸಾಧ್ಯವೇ ಆಗ್ತಾ ಇಲ್ಲ ಅನ್ನೋದನ್ನ ಹೇಳಿದ್ರು. ಈಗ ಬಿಹಾರ ಚುನಾವಣೆಯ ವಿಜಯೋತ್ಸವದಲ್ಲಿ ಪ್ರಧಾನಿ ಮೋದಿ ಮಾತನಾಡಿದ್ದಾರೆ. ಕೈ ಪಕ್ಷವನ್ನೇ ಕತ್ತರಿಸಿ ಹಾಕ್ತಾ ಇದ್ದಾರೆ. ಅಲ್ಲಿ ಮೋದಿ ಅವರು ಹೇಳಿದ್ದು ಕಾಂಗ್ರೆಸ್ ಪಕ್ಷ ಬ್ರೇಕ್ ಆಗಿ ಎರಡಾಗುತ್ತೆ ಅಂತ, ಅಂದ್ರೆ ಒಡೆದು ಇಬ್ಬಾಗ ಆಗುತ್ತೆ ಅಂತ. ಅಲ್ಲಿಗೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಗೆದ್ದಿರೋ ಸಂಸದರು ಕೂಡ ಬಿಜೆಪಿಗೆ ಬರ್ತಾರ ಅನ್ನೋ ಅನುಮಾನಗಳನ್ನು ಹುಟ್ಟು ಹಾಕ್ತಾ ಇದೆ. ಅದರ ಜೊತೆಗೆ ಕಾಂಗ್ರೆಸ್ ಪಕ್ಷ ಇಬ್ಬಾಗ ಆಗುತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಯಾವತ್ತು ಪ್ರಧಾನಿ ಮೋದಿ ಇಂತಹ ವಿಷಯಗಳನ್ನ ಯಾವುದೋ ನಾಯಕರನ್ನ ಇಲ್ಲ ಅಂದ್ರೆ ಯಾರನ್ನೋ ಮೆಚ್ಚಿಸೋಕೆ ಮಾತಾಡಿದ ಹಾಗೆ ಮಾತನಾಡಲ್ಲ. ಅವರು ಮಾತಾಡಿದ್ದಾರೆ ಅಂದ್ರೆ ಅಲ್ಲಿ ಒಂದು ಮರ್ಮ ಇದ್ದೇ ಇರುತ್ತೆ.
ಈಗ ಅವರ ಮಾತಿನ ಮರ್ಮ ಯಾಕೋ congress ಕರ್ಮ ಅನ್ನೋ ಹಾಗೆ ಕಾಣಿಸ್ತಾ ಇದೆ. ಸ್ವಲ್ಪ ಅದೇನು ಮಾತಾಡಿದ್ದಾರೆ ಅನ್ನೋದನ್ನ ನೀವು ನೋಡ್ಕೊಂಡು ಬಂದ್ಬಿಡಿ.
बिहार में कुछ दलों ने तुष्टिकरण वाला MY my formula बनाया था, पर आज की इस जीत ने एक नया सकारात्मक MY my formula दिया है, और ये है महिला और यूथ। आज बिहार देश के उन राज्यों में है जहां सबसे ज्यादा युवाओं की संख्या है, और इसमें हर धर्म हर जाति के युवा है। उनकी इच्छा, उनकी आकांक्षा और उनके सपनों ने जंगल राज वालों के पुराने सांप्रदायिक माय फॉर्मूले को पूरी तरह ध्वस्त कर दिया है।
ನೋಡಿದ್ರಲ್ಲ, ಮೋದಿ ಅವರು ಹೇಳಿದ್ದು congress ಪಕ್ಷ ಲೋಕಸಭಾ ಚುನಾವಣೆಯಲ್ಲಿ 99 ಸೀಟುಗಳನ್ನು ಗೆದ್ದಿದ್ದೀವಿ ಅಂತ ಹೇಳಿಕೊಳ್ತಾ ಇದೆ. ಅಲ್ಲಿ ಗೆದ್ದಿರೋದು 100ಕ್ಕೆ 99 ಅಲ್ಲ. ಪಾಪ rahul gandhi ಮರೆತಿರಬೇಕು. ಅದೇ ಲೋಕಸಭಾ ಚುನಾವಣೆ ಆದ ನಂತರ ಬಂದ ಎಲ್ಲ ವಿಧಾನಸಭಾ ಚುನಾವಣೆಗಳನ್ನು ಸೇರಿ ಲೆಕ್ಕವನ್ನು ಹಾಕಿದ್ರು, 99 ಸೀಟುಗಳನ್ನು ಗೆಲ್ಲೋಕೆ ಆಗಿಲ್ಲ ಅಂತ. ಅಲ್ಲಿ ಅವರು ಹೇಳಿದ್ದು ಕೂಡ ಸತ್ಯ ತಾನೇ. ಈಗ ಬಿಹಾರದಲ್ಲಿ 6 ಸೀಟುಗಳನ್ನು ಗೆದ್ದಿದ್ದಾರೆ, ದೆಹಲಿಯಲ್ಲಿ 0ಯನ್ನು ಸುತ್ತಿದ್ದಾರೆ. ಇನ್ನು ಹರಿಯಾಣದಲ್ಲಿ ಏನಾಗಿದೆ ಗೊತ್ತೇ ಇದೆ, ಮಹಾರಾಷ್ಟ್ರದಲ್ಲಿ ಎಷ್ಟನ್ನ ಗೆದ್ದಿದ್ದಾರೆ ಅದು ಗೊತ್ತಿದೆ. ಈ ರೀತಿಯಾಗಿ congress ಪಕ್ಷದ ಸಾಧನೆ ಬಹಳ ದೊಡ್ಡದು. ಇದು congress ಇನ ಪರಿಸ್ಥಿತಿ. ಇವತ್ತು congress ಪಕ್ಷ ಅಂದರೆ MMC ಅಂದರೆ ಮುಸ್ಲಿಂ ಮಾವೋಯಿಸ್ಟ್ congress ಆಗಿ ಹೋಗಿದೆ ಅನ್ನೋ ದಾಳಿಯನ್ನು ನಡೆಸಿದ್ರು. ಅದರಲ್ಲೂ ಮೋದಿ ಅವರು ಈಗ ಮತ್ತೊಮ್ಮೆ ಲೋಕಸಭಾ ಚುನಾವಣೆಯ ನಂತರ ಹಳೆಯ ಮೋದಿ ಹಾಗೆ ಕಾಣಿಸಿಕೊಳ್ತಾ ಇದ್ದಾರೆ. ಅಲ್ಲಿಗೆ ಮೋದಿ ಲೋಕಸಭಾ ಚುನಾವಣೆಯಲ್ಲಿ ತಿಂದಿರೋ ಪೆಟ್ಟು ಹಿಂದುತ್ವವನ್ನು ಬಿಟ್ಟರೆ ಆಗಲ್ಲ ಅನ್ನೋದನ್ನೇ ಅರ್ಥ ಮಾಡಿಕೊಳ್ತಾ ಇದ್ದಾರೆ. ಇನ್ನು ಬಿಹಾರದಲ್ಲಿ NDA follow ಮಾಡಿರೋದು MY formula, ಅಂದರೆ ಮಹಿಳಾ ಮತ್ತೆ ಯೂತ್ಸ್ ಫಾರ್ಮುಲಾ. ಅದೇ ಜಂಗಲ್ ರಾಜ್ ಕಾಲದಲ್ಲಿ ಮುಸ್ಲಿಂ ಮತ್ತು ಯಾದವ ಅನ್ನೋ MY formula ಇತ್ತು, ಅದಕ್ಕೆ ಹೊಸ ಅರ್ಥವನ್ನು ಕೊಟ್ಟಿದ್ದೀವಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಇವತ್ತಿನ congress ಪರಿಸ್ಥಿತಿ ಬಿಜೆಪಿಗೆ ಸ್ಪರ್ಧೆಯನ್ನು ಕೊಡೋದು ಇರಲಿ, ಅದರ ಬಗ್ಗೆ ಯೋಚನೆ ಮಾಡೋ ತಾಕತ್ತು ಕೂಡ ಪಕ್ಷಕ್ಕೆ ಇಲ್ಲ. ಸದ್ಯದಲ್ಲಿ congress ಇಬ್ಬಾಗ ಆಗುತ್ತೆ ಅನ್ನೋದನ್ನ ಪದೇ ಪದೇ ಹೇಳಿದ್ದಾರೆ.
ಈಗಾಗಲೇ ಕಾಂಗ್ರೆಸ್ಸಿನಲ್ಲಿರೋ ಕಾರ್ಯಕರ್ತರು, ನಾಯಕರು ಎಲ್ಲರೂ congress ಮುಳುಗ್ತಾ ಇರೋ ಹಡಗು ಅಂತ ನಿರ್ಧಾರವನ್ನು ಮಾಡಿದ್ದಾಗಿದೆ. ಇವತ್ತಿನ congress ಪಕ್ಷದ ವಿರುದ್ಧ ಯುವಕರೇ ಸಿಡಿದಿದ್ದಾರೆ ಅನ್ನೋ congress ಪಕ್ಷದ ಒಳಗಿನ ಹಾಗೆಯೇ ತಳಮಟ್ಟದ ವರದಿಯನ್ನ ಬಿಚ್ಚಿಟ್ಟಿದ್ದಾರೆ. ಹಿಂಗಿದ್ದಾಗ ಪಕ್ಷ ಒಡೆದು ಹೋಗುತ್ತೆ ಅನ್ನೋ ಬ್ರೇಕಿಂಗ್ ಜೊತೆಗೆ congress ಮತ್ತು ರಾಹುಲ್ ಗಾಂಧಿಗೆ ಶಾಕಿಂಗ್ ಸುದ್ದಿಯನ್ನ ಕೊಡ್ತಾ ಇದ್ದಾರೆ. ಹಾಗಂತ ವಿದೇಶದಲ್ಲಿರೋ ರಾಹುಲ್ ಗಾಂಧಿಗೆ ಇದೆಲ್ಲ ಶಾಕ್ ಆಗುತ್ತಾ ಅಂತ ಏನು ಕೇಳಕ್ ಹೋಗಬೇಡಿ, ನಾವು ಆ ರೀತಿ ಅಂದ್ಕೊಳ್ಬೇಕಾಗಿಲ್ಲ. ಯಾಕಂದ್ರೆ ವಿದೇಶಕ್ಕೆ ರಾಹುಲ್ ಗಾಂಧಿ ಹೋಗಿರೋದು ಎಂಜಾಯ್ ಮಾಡೋಕೆ. ಅಂದಮೇಲೆ ಭಾರತದಲ್ಲಿ ಏನಾದರೆ ಅವ್ರಿಗೇನು ನಷ್ಟ ಆಗಲ್ಲ ಬಿಡಿ. ಇನ್ನು ನಮ್ಮ ವಿಪಕ್ಷ ನಾಯಕ ರಾಹುಲ್ ಯಾವಾಗಲೂ ಜೆನ್ಜಿ ಜೆನ್ಜಿ ಅಂತ ಭಜನೆಯನ್ನ ಮಾಡ್ತಾ ಇದ್ರು. ಅವರಿಗೆ ಸಾಥ್ ಕೊಡೋದಕ್ಕೆ ಇಸ್ಲಾಮಿಕ್ ದೇಶದ ಅಲ್ ಜಜೀರಾ ಒಂದು ವರದಿಯನ್ನ ಮಾಡಿತ್ತು. ಅದೇನಂದ್ರೆ ಬಿಹಾರದಲ್ಲಿ ಜೆನ್ಜಿಗಳು ಮೋದಿಯನ್ನ ಸೋಲಿಸಿ ಬಿಡುತ್ತವೆ, ಮೋದಿಯನ್ನ ಜೆನ್ಜಿಗಳು ಶೇಕ್ ಮಾಡ್ತಾರೆ, ಶಾಕ್ ಕೊಡ್ತಾರೆ ಅನ್ನೋ ವರದಿಗಳನ್ನು ಮಾಡಿದ್ವು. ಆದರೆ ಕೊನೆಗೂ ಜೆನ್ಜಿಗಳು ಶೇಕ್ ಮಾಡಿದ್ರು, ಶಾಕನ್ನ ಕೂಡ ಕೊಟ್ಟರು. ಅದು ರಾಹುಲ್ ಗಾಂಧಿ ಮತ್ತು ಮಿತ್ರ ಪಕ್ಷಕ್ಕೆ. ಇಲ್ಲಿ ಬಿಹಾರ ಯುವಕರ ವಿಚಾರ ಅಷ್ಟೊಂದು ಮುಖ್ಯ ಯಾಕೆ ಆಗತ್ತೆ ಅನ್ನೋದನ್ನ ನೋಡೋದಕ್ಕೆ ಹೋದ್ರೆ ಅತಿ ಹೆಚ್ಚಿನ ಯುವಕರು ಇರೋ ರಾಜ್ಯ ಬಿಹಾರ, ಅದರಲ್ಲೂ ದೊಡ್ಡದಾದ ರಾಜ್ಯ ಕೂಡ ಹೌದು. ಇನ್ನು ಮತದಾರರ ಲೆಕ್ಕಾಚಾರವನ್ನು ನೋಡಿದರೆ ಸುಮಾರು 25% ಯುವ ಮತದಾರರು ಇದ್ದಾರೆ ಅನ್ನೋದು ಅತಿ ಮುಖ್ಯವಾದ ಸಂಗತಿ. ಹಿಂಗಾಗಿ ರಾಹುಲ್ ಗಾಂಧಿ ಯಾವಾಗಲೂ ವೋಟ್ ಚೋರಿ ಆರೋಪವನ್ನು ಮಾಡುವಾಗ ಜೆನ್ಜಿಗಳು ಉತ್ತರವನ್ನು ಕೊಡ್ತಾರೆ, ಎಲ್ಲವನ್ನ ನೋಡ್ತಾ ಇದ್ದಾರೆ ಅಂತಿದ್ರು. ಕೊನೆಗೂ ಜೆನ್ಜಿಗಳು ರಾಹುಲ್ ಗಾಂಧಿಗೆ ಉತ್ತರವನ್ನು ಕೊಟ್ಟಿದ್ದಾರೆ. ಆ ಉತ್ತರವನ್ನ ರಾಹುಲ್ ಗಾಂಧಿಯೇ ನೋಡ್ಕೋಬೇಕು. ಅದರಲ್ಲೂ ನೇಪಾಳವನ್ನು ತೋರಿಸಿ ಅಲ್ಲಿನ ಜೆನ್ಜಿಗಳ ಹಾಗೆ ದಂಗೆಯನ್ನು ಹೇಳ್ಬೇಕು ಅಂತಿದ್ರು. ಆದರೆ ಸದ್ಯಕ್ಕೆ ಉತ್ತರವನ್ನ ಚುನಾವಣೆಯಲ್ಲಿ ಕೊಟ್ಟಿದ್ದಾರೆ. ಅಪ್ಪಿತಪ್ಪಿ ದಂಗೆಯನ್ನ ಎದ್ದು ರಾಹುಲ್ ಗಾಂಧಿಯ ಮನೆಗೆ ಹೋದ್ರೆ ಏನು ಮಾಡ್ತಾರೋ ಗೊತ್ತಿಲ್ಲ. ಭಾರತದ ಯುವಕರನ್ನ ಈ ರಾಹುಲ್ ಗಾಂಧಿ ಸರಿಯಾಗಿ ಅರ್ಥವನ್ನ ಮಾಡಿಕೊಂಡಿಲ್ಲ. ಯಾಕಂದ್ರೆ ಭಾರತದ ಯುವಕರು ನಾಯಕತ್ವದ ಬದಲಾವಣೆಯನ್ನ ಕೇಳ್ತಾ ಇಲ್ಲ, ಬದಲಾಗಿ ಅಭಿವೃದ್ಧಿಯನ್ನ ಕೇಳ್ತಾ ಇದ್ದಾರೆ. ಮೀಸಲಾತಿಯನ್ನ ಕೇಳಲ್ಲ, ಬದಲಾಗಿ ಟ್ಯಾಲೆಂಟ್ ಇರೋರಿಗೆ ಅವಕಾಶವನ್ನ ಕೊಡಿ ಅನ್ನೋದನ್ನ ಕೇಳ್ತಾರೆ. ಅದನ್ನ bjp ತೋರಿಸಿದೆ ಅನ್ನೋದನ್ನ ಪ್ರಧಾನಿ ಮೋದಿ ಹೇಳಿದ್ರು. ಇದೇ ಸಮಯದಲ್ಲಿ ಯಾವುದೇ ಸಮಯದಲ್ಲಾದರೂ congress ಎಂಪಿಗಳು ಬಿಜೆಪಿಗೆ ಬರಬಹುದು ಅನ್ನೋ ಸೂಚನೆಯನ್ನ ಕೊಡ್ತಾ ಇದ್ದಾರೆ. ಅದರಲ್ಲೂ ಮೋದಿ ಬಿಚ್ಚಿಟ್ಟ ಮತ್ತೊಂದು ಭಯಾನಕ ಸತ್ಯ ಅಂದ್ರೆ ಬಿಹಾರ ಮತ್ತು ಪಶ್ಚಿಮ ಬಂಗಾಳದಲ್ಲಿ ಮೊದಲೆಲ್ಲ 3 ಗಂಟೆಗೆ ಎಲ್ಲ ಬೂತುಗಳನ್ನು ಮುಚ್ಚಲಾಗ್ತಾ ಇತ್ತು. ಅದಾದ ನಂತರ ಅವರಿಗೆ ಎಷ್ಟು ಮತಗಳು ಬೇಕೋ ಅಷ್ಟನ್ನ ಒತ್ತಿಕೊಳ್ತಾ ಇದ್ರು. ಕೆಲವೊಮ್ಮೆ ನಕ್ಸಲರು ಅಥವಾ ಗೂಂಡಗಳು ಇಡೀ ಬೂತಲ್ಲಿದ್ದ ಎಲ್ಲ ಮತಪೆಟ್ಟಿಗೆಗಳನ್ನ ಹೊತ್ತುಕೊಂಡು ಹೋಗ್ತಾ ಇದ್ರು. ನಕ್ಸಲರಿಗೆ ಭಯವನ್ನ ಪಟ್ಟು 3 ಗಂಟೆಗೆ ಮತದಾನದ ಸಮಯವನ್ನು ಮುಕ್ತಾಯ ಮಾಡಲಾಗ್ತಾ ಇತ್ತು. ಅದೇ ಇವತ್ತು ಇಡೀ ಬಿಹಾರ ರಾಜ್ಯವೇ ಎದ್ದು ಬಂದು ಮತದಾನವನ್ನು ಮಾಡಿದೆ. ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳ ಹಕ್ಕನ್ನ ಚಲಾಯಿಸೋಕೆ ಇವತ್ತು ಉಸಿರಾಡೋ ಹಾಗೆ ಆಗ್ತಾ ಇದೆ. ಒಂದು ಕಾಲದಲ್ಲಿ ಬಿಹಾರ, ಪಶ್ಚಿಮ ಬಂಗಾಳ, ಉತ್ತರ ಪ್ರದೇಶ ಇಲ್ಲೆಲ್ಲ ದರೋಡೆಯನ್ನ ಮಾಡಿದ ಮಟ್ಟಕ್ಕೆ ಮತಗಳನ್ನ ಜನರು ಹಾಕ್ತಾ ಇರಲಿಲ್ಲ. ಯಾವನೋ ರೌಡಿ ಒಳಗೆ ಹೋಗ್ತಾ ಇದ್ದ, ಅಲ್ಲಿ ಬಾಗಿಲುಗಳನ್ನು ಮುಚ್ಚಿ ಅವರಿಗೆ ಅದೆಷ್ಟು ಮತಗಳು ಬೇಕೋ ಒತ್ತಿಕೊಳ್ತಾ ಇದ್ರು. ಅದು ಬ್ಯಾಲೆಟ್ ಪೇಪರ್ ಕಾಲ.
ಬೇಕಾದಷ್ಟು ಬ್ಯಾಲೆಟ್ ಪೇಪರ್ಗಳು ರಸ್ತೆ ರಸ್ತೆಯಲ್ಲಿ ಸಿಗ್ತಾ ಇದ್ವು. ಅದೆಷ್ಟೋ ಮತಪೆಟ್ಟಿಗೆಗಳು ರಸ್ತೆಯ ಮಧ್ಯದಲ್ಲಿ ಬದಲಾಗ್ತಾ ಇದ್ವು. ಅದೇ 2005ರ ಚುನಾವಣೆಯಲ್ಲಿ 100ಕ್ಕಿಂತ ಹೆಚ್ಚು ಕಡೆಗಳಲ್ಲಿ ಮರುಮತದಾನ ಆಗಿತ್ತು. 1995ರಲ್ಲಿ 1,500 ಮತಗಟ್ಟೆಗಳಲ್ಲಿ ಮರುಮತದಾನ ಆಗಿತ್ತು. ಇದು ಕೇವಲ ಬಿಹಾರದ ಲೆಕ್ಕಾಚಾರ. ಇದನ್ನ ಆ ಕಾಲದಲ್ಲಿ ಚುನಾವಣೆ ಅಂತ ಕರೀತಾ ಇದ್ರು. ಈಗ ಜಂಗಲ್ ರಾಜನ್ನ ಅಂತ್ಯಗೊಳಿಸೋಕೆ NDAಗೆ ಬಿಹಾರದ ಮತದಾರರು ಮತವನ್ನ ಹಾಕಿದ್ದಾರೆ. ಇನ್ನು ಮುಂದೆ ಅಭಿವೃದ್ಧಿ ಹೇಗಿರುತ್ತೆ, ಹೇಗೆ ಆಗುತ್ತೆ ಅನ್ನೋದನ್ನ ನೋಡಿ ಅನ್ನೋದನ್ನ ಮೋದಿಯವರೇ ಹೇಳ್ತಾ ಇದ್ದಾರೆ. ಅದಕ್ಕೆ ಮುನ್ನುಡಿಯನ್ನ ಬರೆದಿರೋದು ಬಿಹಾರದ ಜನತೆ. ಇದೆಲ್ಲವನ್ನ ನೋಡ್ತಾ ಇದ್ರೆ ಮುಂದಿನ ಚುನಾವಣೆಗಳಲ್ಲಿ ಕೂಡ ಇದೇ ರೀತಿಯ ಐತಿಹಾಸಿಕ ಫಲಿತಾಂಶ ಬಂದ್ರೆ ಅಚ್ಚರಿಯನ್ನ ಪಡಬೇಕಾಗಿಲ್ಲ. ಅದೇನೇ ಆದರೂ ಒಂದು ದೇಶದ ಅತ್ಯಂತ ಹಳೆಯ ಪಕ್ಷಕ್ಕೆ ಇಂತಹ ದುರ್ಗತಿ ಬರಬಾರ್ದಾಗಿತ್ತು. ಆದರೂ ಅದನ್ನು ರಾಹುಲ್ ಗಾಂಧಿಯೇ ತಂದುಕೊಂಡಿದ್ದಾರೆ. ಇದು ಗೆಳೆಯರೇ, congress ಇಬ್ಬಾಗಾಗಿ ಸದ್ಯದಲ್ಲೇ congress ಸಂಸದರು ಬಿಜೆಪಿಯನ್ನ ಸೇರಿಕೊಳ್ತಾರೆ ಅನ್ನೋ ಸೂಚನೆಯನ್ನ ಪ್ರಧಾನಿ ಮೋದಿ ಕೊಟ್ಟಿರೋದ್ರ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.